ಕಬ್ಬು ತರ್ರಿ, ಕಬ್ಬು ಹಿಡ್ದಾರ ನೋಡಿ ಸರ್. ಇದು ಕೇವಲ ಒಂಬತ್ತು ತಿಂಗಳ ಕಬ್ಬಿದೆ. ಒಂಬತ್ತು ತಿಂಗಳ ಕಬ್ಬು ಇಲ್ಲಾಂದ್ರೆ ಮೂವತ್ತೈದರಿಂದ ಮೂವತ್ತು ಗಣಿಕೆ ಮೇಲೆ ಬಂದಿದೆ. ಆದರೆ ಅದೆಷ್ಟು ದಪ್ಪ ಇದೆ ಅಂತ ನೋಡಿ, ಎಷ್ಟು ನೋಡ ಇದೆ, ಈ ಈ ಥರ ದಪ್ಪ ಬಂದಿದೆ. ಭೂ ಅಸ್ತ್ರ ಹಾಕಿದ ಬಡ್ಗೆ ಬೀಜ ಹಚ್ಚ ಹಚ್ಚುವ ಹೊತ್ನ್ಯಾಗ ಭೂ ಅಸ್ತ್ರ ಹಾಕಿದಾನೆ. ಆಮೇಲೆ ನಡು ಸಾಲು ಕೊರೆ ಮುಂದೆ ಒಮ್ಮೆ ಹಾಕಿದ್ದಾರೆ, ಒಂದು ಸ್ಪ್ರೇ ಬಡ್ದಾರೆ. ಇನ್ನೂ ಇದು ಕೇವಲ ಒಂಬತ್ತು ತಿಂಗಳದು, ಇನ್ನೂ ಇದು ಇನ್ನೂ ಹನ್ನೆರಡು ತಿಂಗಳ ಮಟ್ಟ ಇದು ಬೆಳೆದ್ರೆ ಎಷ್ಟು?
ನಲ್ವತ್ತು ಗಂಟೆ ಆಕೈತ್ರಿ ಇದು.
ಹಾಂ
ಭೂ ಅಸ್ತ್ರದಿಂದ ನಲ್ವತ್ತು ಗಂಟೆ ಆಕೈತ್ರಿ. ಕೇವಲ ಒಂಬತ್ತು ತಿಂಗಳದೈತಿ ಕಬ್ಬಿದ ಇದು ಭೂ ಅಸ್ತ್ರ.
ಹ್ಞೂ ಹ್ಞೂ ಅದ್ರ ಅನಿಸಿಕೆ ಬಗ್ಗೆ ಅವರ ನಮ್ಮ ಇವ್ರು ಹೇಳ್ತಾರೋ, ಹಾಕಿದವರು ಹೇಳ್ತಾರೆ. ಬೇಕಾರೆ ಅವ್ರ ಕಡೆಯಿಂದ ಒಂದು ನೋಡಿ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವ್ರ ಕಡೆ ನಮ್ಮ ದೋಸ್ತರು ಹೇಳಿದ್ರು, ಭೂ ಅಸ್ತ್ರದಿಂದ ಒಂದು ಒಳ್ಳೆ ಇಳುವರಿ ಬರ್ತೈತಿ ಅಂತ ಹೇಳಿದ್ರು. ಅದ ಅದ ತನ್ನಾಗೆ ಭೂ ಅಸ್ತ್ರ ಕೊಟ್ಟಿದ್ರು. ಅದರ ಪ್ರಕಾರ ಒಂಬತ್ತು ತಿಂಗಳಿಗೆ ಇಪ್ಪತ್ತೊಂಬತ್ತು ಮೂವತ್ತು ಗಣಿ ಕಬ್ಬಾಗಿದೆ. ಒಳ್ಳೆ ಇಳುವರಿ ಬಂದೈತಿ. ನಮಗಂತೂ ಫುಲ್ ಸಂತೋಷ, ಖುಷಿ ಆಗೈತಿ ನೋಡ್ರಿ. ಇನ್ನೂ ಎರಡು ಎಕರೆ ಇದೇ ಬೀಜ ತಂದು ಇವ್ರ ಕಡೆನ ಭೂ ಅಸ್ತ್ರ ಹಾಕಬೇಕು ಅನ್ನೋದು ಖುಷಿ ಆಗೈತಿ.
ನಿಮ್ಮಲ್ಲಿ ಎಷ್ಟು ಅಲ್ಪ ಪವರ್ ಏನದು ಇದು ತುಟ್ಟಿ ಅಂತಾರೆ ಎಲ್ಲ ಜನ. ತುಟ್ಟಿ ಅದು ಹಾಕಿ ನೋಡ್ಬೇಕು, ಅದು ಗೊತ್ತಾಗೋದು. ಹಾಕಿ ಮಟ್ಟ ಅದು ಯಾರಿಗೆ ಗೊತ್ತಾಗಲ್ಲ ಅಂತ ಇದು ಎಲ್ಲರೂ ಭೂ ಅಸ್ತ್ರ ಯೂಸ್ ಮಾಡ್ಕೊಂಡು ಒಳ್ಳೆ ಚೆನ್ನಾಗಿ ಇಳುವರಿ ತೆಗೀರಿ ಅಂತ ನಾ ಹೇಳ್ತಾ ಎಲ್ಲರಿಗೆ.
ದಯವಿಟ್ಟು ಎಲ್ಲರೂ ತಗೊಳ್ಳಿ, ಎಲ್ಲರಿಗೂ ಒಳ್ಳೇದಾಗೋ ಒಂದು ಇದೈತಿ. ಇದೇನು ಆಯುರ್ವೇದಿಕ್, ಇದೇನು ರಸಗೊಬ್ಬರಕ್ಕಿಂತನೂ ಇದೊಂದು ಒಳ್ಳೆ ಐತಿ ನೋಡ್ರಿ. ಭೂ ಅಸ್ತ್ರ ಹಾಕಿ ಮತ್ತು ನಮ್ದು ಈ ಥರ ಕಬ್ಬು ಬೆಳೆದಿದೆ. ನಾವು ಅನ್ಕೊಂಡ್ಕಿಂತನೂ ಇಳುವರಿ ಜಾಸ್ತಿ ಬಂದೈತಿ. ಕೇವಲ ಒಂಬತ್ತು ತಿಂಗಳ ಕಬ್ಬಿದು. ಇನ್ನು ವರ್ಷದಾಗ ಎರಡು ಸಾರಿ ಕಳಿಸುವಂಥ ಇವ್ರ ಕಡೆ ರಿಸಲ್ಟ್ ಬಂದೈತಿ. ಎಲ್ಲರೂ ಯೂಸ್ ಮಾಡಿರಿ. ನಮ್ಮದು ಮಾತ್ರ ಇಳುವರಿ ಬಂದಿದೆ ನೋಡ್ರಿ. ಧನ್ಯವಾದಗಳು.